ಸಾಹಿತ್ಯ, ಸಂಸ್ಕೃತಿ ಇತ್ಯಾದಿಗಳ ಬಗ್ಗೆ ಪರಿಶ್ರಮವುಳ್ಳವರು, ತಿಳುವಳಿಕೆ ಉಳ್ಳವರು ಆದ RN Bhat ದುಂಡಿಯವರು ಅಭಿನಂದಿತರಿಗೆ ಹಾರೈಕೆ ನುಡಿಗಳನ್ನು ಆಡಬೇಕು ಅಂತ ಪ್ರಾರ್ಥಿಸಿಕೊಳ್ತೇನೆ.
ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ಸ್ನೇಹಿತರೇ, ಭಾಷಣ ಸ್ವಲ್ಪ ಜಾಸ್ತಿ ಆಯಿತು ಅಲ್ಲ, ಇನ್ನೂ ಭಾಳ ಜನ ಮಾತಾಡೋರಿದ್ದಾರೆ. ನನಗಂತೂ ತುಂಬ ಖುಷಿಯಾಗಿದೆ. ನಾನು ಭಾಳ ಹೊತ್ತು ಮಾತಾಡೋದಿಲ್ಲ. ಎರಡು ಜನ ಸ್ನೇಹಿತರು ಎಂಥ ಅದ್ಭುತವಾಗಿ ವಿಷಯ ಮಂಡನೆ ಮಾಡಿದ್ರು ಇವತ್ತು. ನಮಗೆಲ್ರಿಗೂ ಇನ್ನೂ ಒಂದು 100 ವರ್ಷ ಸಾಕು ಅಷ್ಟೇ ಸಾಧನೆ ಮಾಡಲಿಕ್ಕೆ. ಆ ನಿಟ್ಟಿನಲ್ಲಿ ಅವರು ಭಾಳ ವೈಜ್ಞಾನಿಕವಾದಂಥ ವಿಷಯಗಳನ್ನು ನಮ್ಮೆದುರಿಗೆ ಹೇಳಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಸ್ನೇಹಿತರೇ, ಈ ನಮ್ಮಲ್ಲೆಲ್ಲ ಒಂದು ಎರಡು ಸಂಗತಿಗಳು ಹೆಚ್ಚು ಚಾಲ್ತಿಯಲ್ಲಿದ್ದಂಥವು. ಕೇಶವ ಹೆಗಡೆಯವರೇ, ಈ ಹಳ್ಳಿಯಲ್ಲಿ ಮುದುಕ ಮುದುಕಿ ಇಬ್ಬರೇ ಇದ್ದಾರೆ ಮನೆಯಲ್ಲಿ, ಇವರ ಹತ್ರ ಏನೂ ಕೆಲಸ ಆಗೋದಿಲ್ಲ, ಮುಂದೆ ಹಳ್ಳಿಯ ಬದುಕು ಹೇಗೆ ಅನ್ನೋದು ಒಂದು ಬಹಳ ಚಾಲ್ತಿಯಲ್ಲಿರೋ ವಿಷಯ. ಇನ್ನೊಂದು, ನಮ್ಮ ಮಕ್ಕಳೆಲ್ಲ ಬೆಂಗಳೂರಿಗೆ ಸೇರಿದ್ದಾರೆ, ಅವ್ರಿಗೆ ಇಲ್ಲಿ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಆಚರಣೆ ಬಗ್ಗೆ ಏನೂ ಗೊತ್ತೇ ಇಲ್ಲ. ಮುಂದೆ ಹೇಗೆ ಬದುಕು ಕಟ್ಕೊಳ್ತಾರೆ, ಅಪ್ಪ ಅಜ್ಜ ಮಾಡಿದ ತೋಟ ಯಾರು ನೋಡ್ಕೊಳ್ತಾರೆ, ಇದು ಎರಡನೇದು. ಇದು ಬಹಳ ಜ್ವಲಂತ ಸಮಸ್ಯೆ, ಎಲ್ಲಿ ಹೋದ್ರೂ ಕೇಳಿ ಬರೋದು. ಆದರೆ ಇವರಿಬ್ಬರು ಕಳವೆಯವರು ಮತ್ತು ಕೇಶವ ಹೆಗಡೆಯವರು ಏನು ಮಾತಾಡಿದಿರಿ, ಈ ಎರಡೂ ಸಮಸ್ಯೆಗಳಿಗೂ ಅದರಲ್ಲೇ ಉತ್ತರ ಇದೆ. ನಾವೇನು ತಿಳಿಸ್ಕೊಟ್ಟಿದ್ದೇವೆ ಮಕ್ಕಳಿಗೆ? ನಮ್ಮ ಹಿನ್ನೆಲೆಯನ್ನು ಅವ್ರಿಗೆ ಹೇಳಲಿಲ್ಲ, ನಮ್ಮ ಅಪ್ಪ ಅಜ್ಜ ಹೇಳಿದ ಕಥೆಯನ್ನು ನಾವು ಮಕ್ಕಳಿಗೆ ಹೇಳಲಿಲ್ಲ. ನಾವು ಅವರನ್ನು ಕಾನ್ವೆಂಟ್ ಶಾಲೆಗೆ ಸೇರಿಸಿದ್ವಿ, ನೀನಲ್ಲಿ ಹೋಗಿ ಹೊಡೆದಾಡು, ಕುಸ್ತಿ ಮಾಡು ಅಂತೇಳಿ ಬೆಂಗಳೂರಿಗೆ ನೂಕು ಬಿಟ್ಟು ಬಿಟ್ವಿ. ಮತ್ತೇನಾಗ್ತದೆ? ಇದೇ ಆಗೋದು. ಹಾಗಾಗಿ ಈ ಇವರಿಬ್ಬರೇನು ಮಾತಾಡಿದ್ರಲ್ಲ, ಇಂಥದ್ದು ತಿಂಗಳ ತಿಂಗಳ ನಮ್ಮೂರಿನಲ್ಲಿ ಚರ್ಚೆ ಆಗಬೇಕು, ನಾವೆಲ್ಲರಲ್ಲೂ ಅದರಲ್ಲಿ ಭಾಗವಹಿಸಬೇಕು. ಹಾಗಿದ್ದಾಗ ನಮ್ಮ ಬದುಕಿಗೆ ಒಂದು ಆ ಶೂನ್ಯ ಏನು ಆವರಿಸ್ಕೊಂಡಿದೆ ಅದು ಹೋಗಿ ಒಂದು ಅರ್ಥ ಕಾಣಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. MR ಹೆಗಡೆಯವರೇ, ನಾವೆಲ್ಲ ಸೇರಿ ಇಂತಹದ್ದನ್ನು ಸಂಘಟನೆ ಮಾಡುವ ಮುಂದೆ. ನನಗೆ ಯಾಕೋ ಇವತ್ತು ಈ ಸಭೆಗೆ 3 ಗಂಟೆಗೆ ಬಂದ ತಕ್ಷಣದಿಂದ ಅನಿಸಕ್ಕೆ ಶುರುವಾಯಿತು, ಇಲ್ಲಿ ಏನೋ ಒಂದು ಎನರ್ಜಿ ಇದೆ. ಅದು ಒಂದಂತೂ ಹೋದಾಯಿತು ಇವರಿಬ್ಬರ ಮಾತಿನಿಂದ. ಒಂದು ವಿಶೇಷವಾದ ಎನರ್ಜಿ ಈ ಸಭೆಗಿದೆ. ಇನ್ನೊಂದು, ನಾನು ಯಾವಾಗ ಇಲ್ಲಿ ಕಾಲಿಟ್ಟನೋ ಆವಾಗಿಂದ ಗಮನಿಸ್ತಾ ಇದ್ದೇನೆ, ಎರಡು ಜೊತೆ ಕಣ್ಣುಗಳನ್ನು ನೋಡ್ತಾ ಇದ್ದೇನೆ. ಎಂಥ ಅದ್ಭುತವಾದ ಭವಿಷ್ಯದ ಎಲ್ಲ ಕನಸುಗಳು ಆ ಕಣ್ಣುಗಳಲ್ಲಿ ಸಾಕಾರಗೊಂಡಿದೆ.
ಏನೇನು ಮಾಡಬೇಕು, ಮುಂದೆ ಏನೇನು ಆಗಬೇಕು ಅನ್ನೋದನ್ನೆಲ್ಲ ಕಣ್ಣುಗಳು ತುಂಬಿಕೊಂಡಿದ್ದೆ ಎರಡು ಜೀವಿಗಳು. ಆ ಇಬ್ಬರು ಈ ಕಾಲದ ಎನರ್ಜಿ ಅಂತ ನನಗೆ ಒಂದು ಅನಿಸ್ತಾ ಇದೆ. ನಮ್ಮ ಭವಿಷ್ಯಕ್ಕೆ ಉತ್ತರ ಹೇಳಬೇಕಾದವರು ಅವರು. ಅವರ ಕಣ್ಣುಗಳು ಅಷ್ಟು ಎನರ್ಜಿಯನ್ನು ಹೊಂದಿದ್ದು ಅಂತ ನನಗನ್ನಿಸ್ತಾ ಇದೆ. ನಾನು 10 ವರ್ಷಗಳಿಂದ ಅವರ ಭೇಟಿ ಸಂದರ್ಭ ನನಗೆ ಬರಲಿಲ್ಲ, ಸುಚೇತ್ ಮತ್ತು ಸಹನ. ಸಹಜ, ಮಕ್ಕಳು ಅಷ್ಟು ಸುಲಭಕ್ಕೆ ನಮ್ಮ ಕೈಗೆ ಸಿಗೋದಿಲ್ಲ. ನಮಗೆಲ್ರಿಗೂ ಅನುಭವ ಬಂದಿದೆ. ಅವ್ರ ಎದುರಿಗೆ ನೂರಾರು ಕನಸುಗಳಿವೆ, ನೂರಾರು ಆಯ್ಕೆಗಳಿವೆ, ನೂರಾರು ಮಹತ್ವಾಕಾಂಕ್ಷೆಯ ಯೋಜನೆಗಳಿವೆ. ಹಗಲು ರಾತ್ರಿ ಮೀಟಿಂಗ್ಗಳಾಗ್ತವೆ, ಚರ್ಚೆ ಆಗಬೇಕು, ಅವರಿಗೆ ಒತ್ತಡಗಳಿವೆ. ನಾವಿಲ್ಲಿಂದ ಫೋನ್ ಮಾಡಿದ್ರೆ ಅವರು ಕೂಡಲೇ ಎತ್ತೋದಿಲ್ಲ. ಅದೊಂದು ನಾನು ಅನುಭವಿಸ್ತಾ ಇದ್ದೇನೆ. ಅವ್ರಿಗೆ ಸಮಯ ಆದಮೇಲೆ ಆ ಎಲ್ಲ ಜಂಜಡಗಳು ಮುಗಿದು ಅವರು ಫೋನ್ ಎತ್ಕೊಂಡು ಅಂದರೆ ನಾನು ನಿದ್ದೆಗೆ ಜಾರಿರ್ತೇನೆ ಅಷ್ಟೊತ್ತಿಗೆ. ಹಾಗಾಗಿ ವಾರಗಟ್ಟಲೆ ಮಕ್ಕಳ ಜೊತೆ ನಮ್ಮ ಸಂವಹನ ಸಂಪರ್ಕವೇ ಸಾಧ್ಯ ಆಗದು ಹೋದಂಥ ಒಂದು ದುಸ್ಥಿತಿಯ ಕಾಲದಲ್ಲಿ ನಾವಿದ್ದೇವೆ ಇವತ್ತು. ಆದರೂ ಈ ಎಲ್ಲ ಕಾಲವನ್ನು ಹಿಮ್ಮೆಟ್ಟಿ ಒಂದು ತಪಸ್ಸು ಅನ್ನೋ ರೀತಿಯಲ್ಲಿ ಆ ಎರಡು ಕಣ್ಣುಗಳ ಜೊತೆ ತನ್ನ ಕಣ್ಣನ್ನು ಸೇರಿಸಿ ಇಷ್ಟು ದೊಡ್ಡವಳನ್ನಾಗಿ ಆ ಮಕ್ಕಳನ್ನು ಬೆಳೆಸಿದ್ದಾರಲ್ಲ, ಆ ತಾಯಿ ನನ್ನ ಸಹೋದರಿ ಶ್ರೀಮತಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಹೇಳಬೇಕು. ಬಹಳ ಮುತುವರ್ಜಿಯಿಂದ, ಬಹಳ ಜೋಪಾನದಿಂದ ಆ ಮಕ್ಕಳನ್ನು ಇಷ್ಟು ಎತ್ತರಕ್ಕೆ ಅವರು ಬೆಳೆದು ನಿಲ್ಲಿಸಿದ್ದಾರೆ. ಆ ಇಬ್ಬರು ಮಕ್ಕಳು ನನ್ನ ತಮ್ಮ ಆರಂಭಟ್ಟ, ಅವನ ತಾಯಿ ನನ್ನ ತಾಯಿ ಒಂದೇ ಕುಟುಂಬದ ಮೂಲದವರು. ಆ ತಮ್ಮನ ಮಕ್ಕಳು ಅವರಿಬ್ಬರು. ಆರಂಭಟ್ರಿಗೆ ಸಂಸ್ಕೃತಿ ಸಾಹಿತ್ಯದ ಬಗ್ಗೆ ತುಂಬ ಆಸಕ್ತಿ. ಆ ಒಂದು ಹಿನ್ನೆಲೆ, ಆ ಒಂದು ಆಶಯ ಈ ಮಕ್ಕಳಿಗೂ ಕೂಡ ಬಂದಿದೆ. ಸಹನಾ ಒಳ್ಳೆ ಸಾಹಿತ್ಯ ಸಂಸ್ಕೃತಿಯ ಗೀಳಿದ್ದಂಥ ಒಬ್ಬ ಹೆಣ್ಣುಮಗಳು. ಅವಳು ಅಘನಾಶಿನಿ ಅವಳ ಪತಿಯ ಜೊತೆಗೆ ಸೇರಿ ಮಾಡಿದ್ದನ್ನು ನಾನು ನೋಡಿದೆ. ತುಂಬ ಅದ್ಭುತವಾದಂಥ ಒಂದು ಸಾಕ್ಷ್ಯಚಿತ್ರ ಅದು. ಒಂದು ಕಿವಿ ಮಾತು ಹೇಳಬೇಕು ನಾನು ಸಹನಾನಿಗೆ, ಈಗಲೂ ಅಂಥ ಆಸಕ್ತಿ ಮುಂದುವರೆದಿದೆ ಅಂತಾದರೆ ನನಗೆ ಸಂತೋಷ. ಒಂದು ವೇಳೆ ಈ ನಿಮ್ಮ ಒತ್ತಡಗಳು ಜಾಸ್ತಿ ನನಗೆ ಅರ್ಥ ಆಗ್ತದೆ. ಆ ಮಧ್ಯದಲ್ಲಿ ಏನಾದ್ರು ಸ್ವಲ್ಪ ಹಿಂದಾಯಿತು ಅಂತಾದರೆ ಮತ್ತಿದನ್ನು ಮುಂದುವರಿಸ್ಬೇಕು. ಯಾಕೆಂದರೆ ಕೊನೆಗೂ ನಮ್ಮ ಬದುಕಿನಲ್ಲಿ ಸುಖ ಶಾಂತಿ ಕೊಡೋದು ಈ ಎರಡೇ ಸಂಗತಿಗಳು, ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂಪರ್ಕ. ಆ ಸಂಪರ್ಕದ ಮೂಲಕವಾಗಿ ಒಳ್ಳೊಳ್ಳೆ ಜನರ ಸಹವಾಸ ನಮಗೆ ಬರ್ತದಲ್ಲ, ಅದು ನಮ್ಮ ಬದುಕಿಗೆ ಬಹಳ ಅಮೂಲ್ಯವಾದ ನೆಮ್ಮದಿಯನ್ನು ಕೊಡ್ತದೆ.
ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವ ಒಂದು ಮಾತನ್ನು ಹೇಳ್ತೇನೆ. ನಾನು ಹೇಳಿದರೆ ಅವಳು ಅಪಾರ್ಥ ಮಾಡ್ಕೊಳ್ಳೋದಿಲ್ಲ, ನನ್ನ ಮಗಳಿದ್ದ ಹಾಗೆ. ಸುಚೇತ ಇನ್ನೂ ಎಳೆಯ ಮೊಗ್ಗು, ಈಗಷ್ಟೇ ಅವನು IFS ಮುಗಿಸಿದ್ದಾನೆ. ಬಹಳ ಕಷ್ಟಪಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜಯಗಳಿಸಿ ಈಗ ಒಂದು ಸ್ಥಾನವನ್ನು ಅವನು ಗಿಟ್ಟಿಸಿಕೊಂಡಿದ್ದಾನೆ. ಅವನ ಬೆಳವಣಿಗೆ ಇನ್ನು ಮುಂದಾಗಬೇಕು. ಈ ಮೊಗ್ಗು ಈಗಷ್ಟೇ ಅರಳ್ತಾ ಇದೆ, ಅರಳಿಕ್ಕೆ ಬಹಳ ಸಮಯ ಬೇಕು. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನು ಅವನಿಗೆ ಹೇಳಬೇಕು. ಬಹಳ ದಕ್ಷತೆ ಮತ್ತು ಪ್ರಾಮಾಣಿಕವಾಗಿ ಈ ಒಂದು ಅಧಿಕಾರದಲ್ಲಿ ಕೆಲಸ ಮಾಡಬೇಕು. ಯಾಕೆಂದರೆ ಇಲ್ಲಿ ಹಿಮವತಿ ಭಟ್ರು ಕೂಡ ಇದ್ದಾರೆ. ಈ ಅರಣ್ಯ ಇಲಾಖೆ ಅನ್ನೋದು ಏನಿದೆಯಲ್ಲ, ಇದು ಬಹಳ ಜನರ ಕಣ್ಣಿಗೆ ನಿತ್ಯ ಬೀಳ್ತಾ ಇರೋ ಇಲಾಖೆ. ಇಲ್ಲಿ ಬಹಳ ಸಂಘರ್ಷ ಸವಾಲುಗಳಿದೆ. ಇದನ್ನು ಬಹಳ ಜೋಪಾನವಾಗಿ ಬಗೆಹರಿಸ್ಬೇಕು. ನಾವೆಲ್ಲ ಈ ಸುಮಾರು ಅಂಚಿಗೆ ಬಂದಂಥ ಹಿರಿಯರು ನಿಮಗೆ ಆ ಉಪದೇಶ ಮಾಡ್ತೇವೆ, ಬಹಳ ಪ್ರಾಮಾಣಿಕವಾಗಿರಬೇಕು, ಬಹಳ ಜಿನ್ಯೂನ್ವಾಗಿ ಕೆಲಸ ಮಾಡಬೇಕು ಅಂತ. ಆದರೆ ಬಹಳ ಪ್ರಾಮಾಣಿಕವಾಗಿರುವುದ್ರ ಜೊತೆಗೆ ಎಚ್ಚರಿಕೆಯಿಂದಲೂ ಇರಬೇಕು ಅಲ್ವಾ? ಈ ಎಚ್ಚರಿಕೆ ಅನ್ನೋ ಪದವನ್ನು ನಾನು ನನ್ನ ಮಕ್ಕಳಿಗೂ ಫೋನ್ ಮಾಡಿದಾಗೆಲ್ಲ ಹೇಳ್ತಾ ಇರ್ತೇನೆ. ಈ ಭವಿಷ್ಯದ ಜೀವನದಲ್ಲಿ ಅನೇಕ ಸ್ಪರ್ಧೆಗಳಿದೆ, ಅನೇಕ ಜಂಜಾಟಗಳಿದೆ, ಅನೇಕ ಸವಾಲುಗಳಿದೆ. ಇದರಲ್ಲಿ ನಮ್ಮ ಪ್ರಾಮಾಣಿಕತೆಯನ್ನು ಕಾಯ್ಕೊಳ್ಳೋದ್ರ ಜೊತೆಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾದ್ದು ಕೂಡ ಬಹಳ ಮಹತ್ವ. ಆ ಮಕ್ಕಳಿಗೆ ಹೇಳೋ ಮಾತನ್ನೇ ಈ ಮಗನಿಗೂ ನಾನು ಹೇಳ್ತಾ ಇದ್ದೇನೆ. ತುಂಬ ಜೋಪಾನವಾಗಿ ಅದನ್ನೆಲ್ಲ ವಿಂಗಡಿಸ್ಕೊಂಡು ನೀನು ಮುಂದೆ ಹೆಜ್ಜೆ ಹಾಕು ಅನ್ನೋ ಮಾತನ್ನು. ನನಗೆ ಇನ್ನೊಂದು ಬಹಳ ಹೇಳಲೇಬೇಕಾದ ವಿಷಯ ಇದೆ. ಬಾಳ್ಕಲ್ ಕುಟುಂಬ ಬಹಳ ಪ್ರತಿಭಾವಂತರ ಕುಟುಂಬ. RM ಭಟ್ರು, ಪದ್ಮನಾಭ ಭಟ್ರು, ಇಲ್ಲಿ ನಾರಾಯಣ ಭಟ್ರು ಬಂದಿದ್ದಾರೆ, ಭೂಗರ್ಭ ವಿಜ್ಞಾನಿಯವರು. ಅವರೊಬ್ಬ ಸೈಂಟಿಸ್ಟ್. ಹೊರಗಡೆ ಎಲ್ಲಾರು ಊರಲ್ಲಿದ್ದರೆ ಅವರನ್ನು ಮೆರೆಸ್ತಿದ್ರು, ಈಗ ನಮ್ಮಲ್ಲಿದ್ದಾರೆ ಗೊತ್ತಿಲ್ಲ ಅಲ್ವಾ? ಅವರೆಲ್ಲ ಬಹಳ ಪ್ರತಿಭಾವಂತರು. ಇನ್ನೂ ಒಂದೆರಡು ಹೆಸರಿದೆ, ಇನ್ನೊಂದು ಸ್ವಲ್ಪ ವರ್ಷಕ್ಕದು ಹೊರಗೆ ಬರ್ತದೆ, ಈಗ ಹೇಳೋದಿಲ್ಲ ನಾನು ಅದನ್ನು. ಇನ್ನೂ ಒಂದೆರಡು ಹೆಸರಿದೆ, ಪ್ರತಿಭಾವಂತರ ಕುಟುಂಬ. ಆ ಕುಟುಂಬದಲ್ಲಿ RM ಭಟ್ರು ಮತ್ತು ಪದ್ಮನಾಭ ಭಟ್ರು ಬಹಳ ಅಂದ್ರೆ ಬಹಳ ಕಷ್ಟದಿಂದ ಇಲ್ಲಿ ಒಂದು ಚೇತನ ಪ್ರಿಂಟಿಂಗ್ ಪ್ರೆಸ್ ಕಟ್ಟಿದ್ರು. ಆ ಕಾಲಕ್ಕೆ ಪ್ರಮೋದ್ ಹೆಗಡರು, ಹೆಬ್ಬಾರರು ಬಹಳ ಉಚ್ಛ್ರಾಯಕ್ಕೆ ಬರ್ತಾ ಇದ್ದಂಥ ಕಾಲ ಯಲ್ಲಾಪುರದಲ್ಲಿ. ಇಲ್ಲಿ ಇಡೀ ಹಳ್ಳಿಗಳಲ್ಲಿ ಒಂದು ಸಂಚಲನ, ಎಲ್ಲ ಹಳ್ಳಿಗಳ ಯುವಕರು ದಿನ ಬೆಳಗಾದ್ರೆ ಯಲ್ಲಾಪುರಕ್ಕೆ ಬರೋರು, ಪ್ರಮೋದ್ ಹೆಗಡರು ಭೇಟಿ ಮಾಡಬೇಕು, ಹೆಬ್ಬಾರರು ಭೇಟಿ ಮಾಡಬೇಕು, ಏನೋ ಕೆಲಸ ಆಗಬೇಕು ಅಂತ.
ನಾವೆಲ್ಲ ಬಂದಾಗ ನಮಗೆ ಒಂದು ನಿಲ್ದಾಣ ಅಂದರೆ ಈ ಚೇತನ ಪ್ರಿಂಟಿಂಗ್ ಪ್ರೆಸ್ಸಿನ ಒಂದು ಅಲ್ಲಿ ಏನು ಹೇಳ್ತಾರೆ ಚಿಂತಕರ ಚಾವಡಿ ಸ್ಥಾನ. ಆ ಕಾಲಕ್ಕಿತ್ತು ನನ್ನ ಅಪ್ಪ ಮಾಡಿದ್ದು ಚಿಂತಕರ ಚಾವಡಿ. ಅಲ್ಲೆಲ್ಲ ನಾವೆಲ್ಲ ಸೇರೋರು, ದಿನದ ಎಲ್ಲ ವಿಷಯಗಳನ್ನು ಮಾತಾಡೋರು, ತಾಲೂಕಿನಲ್ಲಿ ಏನೇನು ಆಗಬೇಕು ಹೋಗಬೇಕು ಅನ್ನೋದು ಮಾತಾಡೋರು. ಅಂಥ ಒಂದು ಆ ಕಾಲಕ್ಕೆ ಒಂದು ಅದ್ಭುತವಾದಂಥ ಕೆಲಸವನ್ನು ಆ ಸಹೋದರರು ಮಾಡಿದರು. ಒಂದೇ ಒಂದು ಮಾತು ಹೇಳ್ತೇನೆ, ನಮ್ಮ ಮಂಚಿಕೇರಿಯಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಇದೆ ಶ್ರೀಮತಿ, ಅಲ್ಲಿ ನನ್ನ ಸ್ನೇಹಿತ ಕೆಲಸ ಮಾಡ್ತಾ ಇತ್ತು. ಅವನಿಗೆ ಏನು ಕಾಣ್ತವನು, ನಿನ್ನೆ ನನಗೆ ಫೋನ್ ಮಾಡಿ ಹೇಳ್ತು, ಸರ್ ಆರ್.ಎಂ. ಭಟ್ರು ಭಾಳ ದೊಡ್ಡ ಮನುಷ್ಯರವರು, ನನಗೆ ಪ್ರೆಸ್ ಹಾಕಿಸ್ದೇವ್ರೇ ಅವರು, ಈ ಕಡೆ ದಾರಿಲಿ ಎಲ್ಲ ಹೋಗ್ತಾ ಇದ್ರು, ಒಳಗೆ ಹೋಗ್ತಿದ್ರು, ನಾನೇನಾದರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಪ್ಪಿದ್ರೆ ತಲೆ ಮೇಲೆ ಒಂದಿಟ್ಟಿ ಹೇಳಿ ಹೋಗ್ತಾ ಇದ್ರು. ನೋಡಿ, ಯಾರ್ಯಾರ ವ್ಯಕ್ತಿತ್ವ ಯಾರ್ಯಾರು ಹೇಗೆ ಅರ್ಥ ಮಾಡ್ಕೊಳ್ತಾರೆ. ಇಂಥ ಅದ್ಭುತವಾದಂಥ ಬದುಕನ್ನು ಬದುಕಿದ ಆ ಅಪ್ಪ, ಈ ತಾಯಿ, ಈ ಮಕ್ಕಳು ಬಹಳ ಆದರ್ಶವಾದಂಥ ಕುಟುಂಬ. ಇವರೆಲ್ಲರಿಗೂ ಒಳ್ಳೆಯ ಸ್ಥಾನಮಾನ ಸಮಾಜದಲ್ಲಿ ಸಿಗಲಿ, ಅವರ ಬದುಕು ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕರಿಸ್ತಾ ಇದ್ದೇನೆ. ನಮಸ್ಕಾರ.
ಹಾರೈಕೆ ನುಡಿಗಳನ್ನಾಡಿದ RN Bhat ದುಂಡಿಯವರಿಗೆ ಕೃತಜ್ಞತೆಗಳು. ಈಗ ಅಭಿನಂದನಾ ರೋಜರಿ ಪ್ರೌಢಶಾಲೆಯ ಎಂ ರಾಜಶೇಖರ್ ಅವರು ಅಭಿನಂದನಾ ಪತ್ರವನ್ನು ವಾಚನ ಮಾಡಬೇಕು.
ರಂಗಸಮೂಹ ಮಂಚಿಕೇರಿ, ತಾಲೂಕು ಯಲ್ಲಾಪುರ, ಉತ್ತರ ಕನ್ನಡ. ಕನ್ನಡ ಸಾಹಿತ್ಯ ಪರಿಷತ್ ಘಟಕ ಯಲ್ಲಾಪುರ, ಉತ್ತರ ಕನ್ನಡ. ಶ್ರೀ ಸುಚೇತ್ ಆರ್ ಬಾಳ್ಕಲ್ IFS ಇವರಿಗೆ ಸಲ್ಲಿಸುವ ಅಭಿನಂದನಾ ಪತ್ರ. ಶ್ರೀ ಸುಚೇತ್ ಆರ್ ಬಾಳ್ಕಲ್ IFS, Uttara Kannada ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಸುಚೇತ್ ಆರ್ ಬಾಳ್ಕಲ್ ಆದ ತಾವು ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ನಡೆಸುವ ನಾಗರಿಕ ಸೇವಾ ಪರೀಕ್ಷೆಯ ಮೂಲಕ ಇರುವುದು ನಮ್ಮ ಇಡೀ ರಾಜ್ಯಕ್ಕೆ ಹೆಮ್ಮೆಯ ವಿಷಯವಾಗಿದೆ. ಭಾರತದ ಅತ್ಯಂತ ಪ್ರತಿಷ್ಠಿತ ಮತ್ತು ಸವಾಲು ಭರಿತ ಸ್ಪರ್ಧಾತ್ಮಕ ಪರೀಕ್ಷೆ ಎಂದೆನಿಸಿಕೊಳ್ಳುವ ನಾಗರಿಕ ಸೇವಾ ಪರೀಕ್ಷೆಯ ಮೊದಲ ಹಂತದ ಪ್ರಿಲಿಮ್ಸ್ನಲ್ಲಿ ಅತ್ಯಧಿಕ ಅಂಕ ಗಳಿಸಿ ಭಾರತೀಯ ಅರಣ್ಯ ಸೇವೆಯನ್ನು ಆಯ್ಕೆ ಮಾಡಿಕೊಂಡು ಪರೀಕ್ಷೆಯ ಬೇರೆ ಬೇರೆ ಮಜಲುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ದೇಶಕ್ಕೆ 30ನೇ ಸ್ಥಾನ ಪಡೆದುಕೊಳ್ಳುವ ಮೂಲಕ ನೀವು ಈ ಸಾಧನೆಯನ್ನು ಮಾಡಿರುತ್ತೀರಿ. ಅನೇಕರಿಗೆ ಈ ಮೂಲಕ ಸ್ಫೂರ್ತಿಯಾಗಿರುತ್ತೀರಿ. 5 ದಶಕಗಳಿಂದ ಅಕ್ಷರ ಸೇವೆಯ ಮೂಲಕ ಮುದ್ರಣ ಚರಿತ್ರೆ ಬರೆಯುತ್ತಿರುವ ಯಲ್ಲಾಪುರದ ಚೇತನಾ ಪ್ರಿಂಟರ್ಸ್ನ ರಾಮಕೃಷ್ಣ ಮತ್ತು ಶ್ರೀಮತಿ ಬಾಳ್ಕಲ್ ಇವರ ಪುತ್ರರಾಗಿರುವ ನೀವು ಈ ಹಿಂದೆ ಕೂಡ ರಾಜ್ಯ ಮಟ್ಟದ ಅನೇಕ ಚರ್ಚೆಗಳಲ್ಲಿ, ರಸಪ್ರಶ್ನೆ ಸ್ಪರ್ಧೆಗಳಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಯಲ್ಲಾಪುರಕ್ಕೆ ಹಿರಿಮೆ ತಂದಿರುತ್ತೀರಿ. ವಿದ್ಯಾರ್ಥಿ ಜೀವನದಲ್ಲಿ ಆದರ್ಶ ವಿದ್ಯಾರ್ಥಿಯಾಗಿ ಗುರುತಿಸಿಕೊಂಡಿರುತ್ತೀರಿ.
ಅಖಿಲ ಹವ್ಯಕ ಮಹಾಸಭಾದ ಹವ್ಯಕ ಸ್ಫೂರ್ತಿ ರತ್ನ ಪ್ರಶಸ್ತಿಗೆ ಭಾಜನರಾಗಿರುತ್ತೀರಿ. ಸಮಾಜಮುಖಿಯಾಗಿ ತೊಡಗಿಸಿಕೊಂಡ ತಾಂತ್ರಿಕ ಹಲವು ಸಂಸ್ಥೆಗಳೊಂದಿಗೆ ಕಾಲೇಜು ಜೀವನದಲ್ಲಿಯೇ ತಮ್ಮನ್ನು ತೊಡಗಿಸಿಕೊಂಡು ಕಾರ್ಯನಿರ್ವಹಿಸುತ್ತೀರಿ. ಪ್ರಸ್ತುತದಲ್ಲಿ ಭಾರತೀಯ ಅರಣ್ಯ ಸೇವೆಯ ತರಬೇತಿಯಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿರುವ ತಾವು ಕೇಂದ್ರ ಸರ್ಕಾರದ ಪರಿಸರ ಮಂತ್ರಾಲಯದಿಂದ ಅಭಿನಂದಿತಗೊಂಡು ಕೇಂದ್ರ ಪರಿಸರ ಸಚಿವರಿಂದ ಪ್ರಶಸ್ತಿಯನ್ನ ಪಡೆದಿರುತ್ತೀರಿ. ನಿಮ್ಮ ಈ ಸಾಧನೆ ನಿಜಕ್ಕೂ ಮಾದರಿಯಾಗಿದೆ. ತಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ. ಅತ್ಯಂತ ಶ್ರದ್ಧೆ, ಪರಿಶ್ರಮ ಮತ್ತು ದೃಢ ನಿಷ್ಠೆಯ ಮೂಲಕ ಸಾಧನೆಗೈದ ತಾವು ಭಾರತೀಯ ಆಡಳಿತ ಸೇವೆಯ ಮೂಲಕ ಜನಸೇವೆ ಮತ್ತು ಅರಣ್ಯ ಸೇವೆಯಲ್ಲಿ ಸಹ ಯಶಸ್ಸು ಸಾಧಿಸಲಿ ಎಂದು ಹಾರೈಸುತ್ತೇವೆ. ಹಾರೈಸುವವರು ಅಭಿನಂದನಾ ಪತ್ರವನ್ನ ನೀಡುವ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವ ಎಲ್ಲರನ್ನ ಒಳಗೊಂಡು ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಪರಿಷತ್ ಘಟಕ ಯಲ್ಲಾಪುರ, ಅಧ್ಯಕ್ಷರು, ರಂಗ ಸಮೂಹ ಮಂಚಿಕೇರಿ, ತಾಲೂಕು ಯಲ್ಲಾಪುರ, ದಿನಾಂಕ 24/10/2025.
तेरे कैलाशों का अंत न पाया, तेरे कैलाशों का अंत न पाया, अंत बेअंत तेरी माया।
ಅಭಿನಂದನೆಯನ್ನ ವ್ಯಕ್ತಪಡಿಸುವ ಸ್ಥಳ ಯಲ್ಲಾಪುರ. ಧನ್ಯವಾದಗಳು.
ओ भोले बाबा अंत बेअंत तेरी माया।